ನನ್ನನ್ನು ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷನನ್ನಾಗಿ ಮುಂದುವರಿಸಿದ್ದಾರೆ. ಸೊ ಹಂಗಾಗಿ ನನ್ನ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪ್ರತಿ ಬ್ಲಾಕಲ್ಲಿ ಒಬ್ಬ ಪತ್ರಿಕಾ ನಮ್ಮ ಪ್ರಚಾರ ಸಮಿತಿ ಅಧ್ಯಕ್ಷ ನೇಮಿಸಬೇಕಾಗಿತ್ತು. ಸೊ ಅದನ್ನು ನೇಮಿಸುವಂಥದ್ದು ಒಂದು ವಿಷಯ. ಆಮೇಲೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಚುನಾವಣೆ ಇಪ್ಪತ್ತಾರನೇ ತಾರೀಕಿದೆ. ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಯುವಕರು, ವಿದ್ಯಾವಂತರು, ಸರಳ, ಸಜ್ಜನ, ಸಂಸ್ಕಾರವಂತರಿದ್ದಾರೆ, ತುಂಬ ಡೌನ್ ಟು ಅರ್ತ್ ಇದ್ದಾರೆ ರಕ್ಷಾರಾಮಯ್ಯನವರು. ಅವ್ರ ಗೆಲುವಿಗೆ ಶ್ರಮಿಸಬೇಕು ಅಂತ ಹೇಳ್ಬಿಟ್ಟು ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಇವತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಸತತವಾಗಿ ನಮ್ಮ ಕಾಂಗ್ರೆಸ್ನ ಇಂದ ಸ್ಪರ್ಧಿಸಿದಂಥ ಎಂ ಪಿ ಅಭ್ಯರ್ಥಿಗಳ ಗೆದ್ದಿದ್ದಾರೆ. ಒಂದೆರಡು ಸಾರಿ ಕಾರಣಾಂತರದಿಂದ ಬೇರೆಯವ್ರು ಗೆದ್ದಿರ್ಬೋದು. ಇಲ್ಲಿ ನಮ್ಮ ಕಾರ್ಯಕರ್ತರು, ಮುಖಂಡರು ಉತ್ಸಾಹಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಕೊಟ್ಟಂಥ ಏನು ಚುನಾವಣೆಗೆ ಮುಂದೆ ಕೊಟ್ಟಂಥ ಒಂದು ಗ್ಯಾರಂಟಿ ಪ್ರೋಗ್ರಾಮ್ಸನ್ನು ನೂರಕ್ಕೆ ನೂರು ಅನುಷ್ಠಾನ ಮಾಡಿದ್ದೀವಿ. ಜೊತೆಗೆ ಇವತ್ತು ನಮ್ಮ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂದರೆ ಏನೆಲ್ಲ ಕಾರ್ಯಕ್ರಮಗಳು ಕೊಡ್ತೀವಿ, ವಿಶೇಷವಾಗಿ ಒಂದು ಮಹಿಳೆಗೆ ಒಂದು ಲಕ್ಷ ಒಂದು ವರ್ಷಕ್ಕೆ ಕೊಡುವಂಥ ಕಾರ್ಯಕ್ರಮ ಇನ್ನೂ ಅನೇಕ ಇದ್ದಾವೆ, ಯುವಕರಿಗೆ, ರೈತರಿಗೆ, ಕಾರ್ಮಿಕರಿಗೆ. ಸೊ ಆ ಕಾರಣದಿಂದ ಇವತ್ತು ನಮ್ಮ ರಕ್ಷಾರಾಮಯ್ಯನವರು ಗೆಲ್ತಾರೆ, ಜನರ ಆಶೀರ್ವಾದ ಮಾಡ್ತಾರೆ. ಆ ಅವರ ಆಶೀರ್ವಾದ, ಎಲ್ಲರ ಆಶೀರ್ವಾದದಿಂದ ಎಂ ಪಿಯಾಗಿ ಆಯ್ಕೆಯಾಗಿ ಲೋಕಸಭೆಗೆ ಪದಾರ್ಪಣೆ ಮಾಡ್ತಾರೆ. ಆ ನಂಬಿಕೆ ನಮಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ.
ಸರ್, ರಕ್ಷಾ.
ನೋಡಿ, ಇದು ಲೋಕಸಭಾ ಕ್ಷೇತ್ರ ಇದೆ. ರಕ್ಷಾರಾಮಯ್ಯನವರು ನಮಗೇನು ಚಿಕ್ಕಬಳ್ಳಾಪುರಕ್ಕೆ ದೂರ ಏನಿಲ್ಲ, ಬೆಂಗಳೂರು ನಮ್ಗೆ ಅಂಟ್ಕೊಂಡಿದೆ. ಈಗ ಯಲಹಂಕ ಕ್ಷೇತ್ರ ಸ್ವಲ್ಪ ಹತ್ರ ಹತ್ರ ಅವ್ರ ಮನೆವರೆಗೂ ಇದೆ, ಬೆಟ್ಟಳ್ಳಿವರೆಗೂ ಇದೆ. ಸೊ ರಕ್ಷಾರಾಮಯ್ಯನವರು ಈ ಕ್ಷೇತ್ರದಲ್ಲಿ ಅವ್ರ ಕುಟುಂಬ, ಎಂ ಎಸ್ ರಾಮಯ್ಯವ್ರ ಕುಟುಂಬ ಚಿರಪರಿಚಿತ ಒಂದು ಕುಟುಂಬ. ಅವರ ಕುಟುಂಬದಿಂದ ಅನೇಕ ಸೇವೆಗಳನ್ನು ಈ ಕ್ಷೇತ್ರ ಜನ ಪಡ್ಕೊಂಡಿದ್ದಾರೆ. ವಿಶೇಷವಾಗಿ ಅವ್ರ ದೊಡ್ಡಪ್ಪ ಅವರು ದೇವನಹಳ್ಳಿ ಶಾಸಕರಾಗಿದ್ದರು ಜಯರಾಮಣ್ಣವರು. ಇವತ್ತು ಅಲ್ಲಿ ಕೈವಾರದಲ್ಲಿ ಕೈವಾರ ತಾತಯ್ಯರ ತಾತಯ್ಯನವರ ಒಂದು ದತ್ತಿ ಟ್ರಸ್ಟ್ ಅಷ್ಟು ಅಭಿವೃದ್ಧಿ ಆಗಬೇಕು ಅಂತಂದರೆ ಅವ್ರ ಕೊಡುಗೆ ಇದೆ. ರಕ್ಷಾರಾಮಯ್ಯನವರು, ಅವ್ರ ತಂದೆ ಸೀತಾರಾಮಣ್ಣವರು ಅನೇಕ ವಿಷಯಗಳಲ್ಲಿ ಓದುವ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡುವಂಥದ್ದಾಗಲಿ, ಅಥವಾ ಅವರ ಆಸ್ಪತ್ರೆಯಲ್ಲಿ ದಾಖಲಾದಂಥ ರೋಗಿಗಳಿಗೆ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಅವರ ಚಿಕಿತ್ಸೆಯನ್ನು ಕೊಡಿಸಿ ಕಳಿಸೋ ಕಳಿಸಿರುವಂಥದ್ದು ಎಲ್ಲ ಇದೆ. ಸೊ ಅವರೇನು ದೂರದವರೇನೆಲ್ಲ, ನಮ್ಮವರೇನೆ. ಆ ಒಂದು ಮನಸ್ಥಿತಿ ಅವರು ಮನಸ್ಸಿಂದ ಹೊರಗಡೆ ಹೋಗಬೇಕು. ಅವರು ನಮ್ಮ ಪ್ರಕಾರ ಸ್ಥಳೀಯರೇನೆ. ಅವ್ರಿಗೆ ರಕ್ಷಾರಾಮಯ್ಯನವರ ಆ ಇವರು ದೊಡ್ಡಮ್ಮನೋ ಚಿಕ್ಕಮ್ಮನೊಬ್ಬರು ಯಾರು ಅವ್ರ ಮನೆ ಸೊಸೆ ನಮ್ಮ ಮಂಡ್ಕಲ್ಲವ್ರು ಇದ್ದಾರೆ. ಹಾಗಾಗಿ ಅವರೇನು ಬೇರೆ ಊರಿನವರಲ್ಲ, ನಮ್ಮ ಕ್ಷೇತ್ರದ ಸ್ಥಳೀಯರೇ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸರ್, ಈಗ ವಿನಯ್ ಶ್ಯಾಮ್ ಅವರು ತಟಸ್ಥವಾಗಿದ್ದಾರೆ, ಕೆಪಿಸಿಸಿ ಸದಸ್ಯ ಕೂಡ ಆಗಿದ್ದಾರೆ. ಅವರು ಮುಂದಿನ ದಿನಗಳು ಪ್ರಚಾರಕ್ಕೆ ಬರ್ತಾರಾ, ಏನಂತ ನೀವು ಆತ್ಮೀಯರಾಗಿ ನಿಮ್ಮನ್ನು ಕೇಳ್ತೀನಿ.
ನೋಡಿ, ವಿನಯ್ ಶ್ಯಾಮ್ ಅವ್ರನ್ನ ನೆನೆಸ್ಕೊಂಡಾಗ ನನಗಂತೂ ನೋವು ಇದ್ದೇ ಇದೆ. ಕಾರಣ, ಒಳ್ಳೆ ಮುಗ್ಧ ಹುಡುಗ, ಏನಿದ್ರೆ ನೇರವಾಗಿ ಮಾತಾಡುವಂಥ ಒಂದು ವ್ಯಕ್ತಿತ್ವ. ಈ ಹಿಂದೆ ನಾಲ್ಕು ವರ್ಷದ ಅವಧಿಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರು ಇಲ್ಲಿ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ನಗರಸಭೆ ಚುನಾವಣೆಯಲ್ಲಿ ಮೂವತ್ತೊಂದು ವಾರ್ಡ್ಗಳಿಗೆ ಅಭ್ಯರ್ಥಿಗಳನ್ನು ನಿಲ್ಲಿಸಿ ಅವರಿಗೆ ತನುಮನ ಧನವನ್ನು ಕೊಟ್ಟು ಇಲ್ಲಿ ಹದಿನಾರು ಜನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಗೆಲ್ಲಬೇಕು ಅಂತಂದರೆ ಅದು ವಿನಯ್ ಶ್ಯಾಮ್ ಅವ್ರ ಕೊಡುಗೆ. ಏನು ನಾನ್ನೂರೈವತ್ತು ಜನ ಗ್ರಾಮ ಪಂಚಾಯತಿಗಳಿಗೆ ಸ್ಪರ್ಧೆ ಮಾಡಿದ್ರು, ಅವ್ರಿಗೆಲ್ರಿಗೂ ಸಹ ಎಲ್ರಿಗೂ ಆರ್ಥಿಕ ಸಹಾಯವನ್ನು ಕೊಟ್ಟು ಕಾಂಗ್ರೆಸ್ ಅಭ್ಯರ್ಥಿಗಳು ಗೆಲ್ಲಲಿಕ್ಕೆ ಇಡೀ ಎಲ್ಲ ಪಂಚಾಯತಿಗಳು ಹೊರ ಓಡಾಡಿದಂಥ ಒಬ್ಬ ವ್ಯಕ್ತಿ ವಿನಯ್ ಶ್ಯಾಮ್ ಅವರು. ಅದೇ ರೀತಿ ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆಯಲ್ಲಿ ಬಿ ಜೆ ಬಿ ಜೆ ಪಿಯನ್ನು ಸೋಲಿಸಬೇಕು ಅಂತ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಅಭ್ಯರ್ಥಿಗಳ ಹಣವನ್ನು ಕೊಟ್ಟು ಅಲ್ಲಿ ಸಹ ಒಂದು ಹೋರಾಟವನ್ನು ಮಾಡಿದ್ದಾರೆ. ಅವರು ಈ ಕ್ಷೇತ್ರದ ಶಾಸಕರಾಗಬೇಕು ಅಂತ ನಾವೆಲ್ಲ ಬಯಸಿದ್ವಿ. ಅವರು ಸುಮಾರು ಕೋಟ್ಯಾಂತರ ರೂಪಾಯಿ ಪಕ್ಷ ಕಟ್ಟಲಿಕ್ಕೆ ಖರ್ಚು ಮಾಡಿದ್ದಾರೆ. ಈಗ ಮೇಕೆದಾಟಿಗೆ ಜನವನ್ನು ಕಳಿಸ್ಲಿಕ್ಕೆ ಬಸ್ ಕೊಡುವಂಥದ್ದಾಗಲಿ, ತಿಂಡಿ ವ್ಯವಸ್ಥೆ, ಭಾರತ್ ಜೋಡೋ ಯಾತ್ರೆಗೆ ಹಿರಿಯರಿಗೆ ಬಸ್ಸುಗಳು ತಿಂಡಿ ಕೊಡುವಂಥ ವ್ಯವಸ್ಥೆ, ಮತ್ತು ಪ್ರತಿ ಬೂತಲ್ಲಿ ಮೆಂಬರ್ಶಿಪ್ ಡ್ರೈವ್ ಮಾಡುವಂಥದ್ದು, ಡಿಜಿಟಲ್ ಮೆಂಬರ್ಶಿಪ್ ಮಾಡುವಂಥದ್ದು, ಪ್ರತಿ ಕ್ಷೇತ್ರಕ್ಕೂ ಹೋರಾಟ ಮಾಡಿ ಓಡಾಡಿ ಕಾಂಗ್ರೆಸ್ ಪಕ್ಷನ ಭದ್ರವಾಗಿ ಕಟ್ಟಿದವರು. ಬಹುಶಃ ಅವರು ಈ ಕ್ಷೇತ್ರದ ಶಾಸಕರಾಗಬೇಕಾಗಿತ್ತು, ನಮ್ಮೆಲ್ಲ ಆಸೆ ಇತ್ತು. ಅವ್ರ ಕ್ಷೇತ್ರದ ಶಾಸಕರಾಗಿದ್ದಿದ್ರೆ ಎಲ್ಲರೂ ಸಮಾನವಾಗಿ ನೋಡಿಕೊಂಡು ತುಂಬ ಸಂತೋಷದಿಂದ ಹೋಗ್ತಿದ್ರು. ನನಗಂತೂ ದುಃಖ ಇದೆ, ಬಟ್ ಅವರಿಗೆ ಮನಸ್ಸಲ್ಲಿ ನೋವಿದೆ. ಹಾಗೆ ಅಂತ ಅವರೇನು ಕಾಂಗ್ರೆಸ್ ಪಕ್ಷಕ್ಕೆ ವಿರುದ್ಧವಾಗಿ ಇಲ್ಲ. ನಾವು ಸಹ ಅವರನ್ನು ಮಾತಾಡಿದ್ದೇವೆ. ಆಯಿತು, ಒಳ್ಳೇದಾಗಲಿ, ನೀವೆಲ್ಲ ಕೆಲಸ ಮಾಡಿ, ಕಾಂಗ್ರೆಸ್ ಪಕ್ಷದ ಕೆಲಸ ಮಾಡಿ ಅನ್ನೋ ಮಾತನ್ನು ನನಗೆ ಹೇಳಿದ್ದಾರೆ. ಯಾವುದೋ ಒಂದು ಸಂದರ್ಭದಲ್ಲಿ ಅವರು ಸಹ ನಮ್ಮ ಜೊತೆ ಸೇರ್ಕೊಳ್ತಾರೆ ಅನ್ನೋ ನಂಬಿಕೆ ನನಗಿದೆ.